ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತು ಅವರ ಮಕ್ಕಳಿಗೆ ವೃತ್ತಿ ಬುನಾದಿ ಹಾಗೂ ಉನ್ನತೀಕರಿಸಿದ ಕೌಶಲ್ಯದ ತರಬೇತಿ ಕೇಂದ್ರಗಳನ್ನು ಧಾರವಾಡ ಮತ್ತು ಮೈಸೂರಿನಲ್ಲಿ ಸ್ಥಾಪಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಇಂದು ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಪ್ರಶ್ನಿಸಿ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಸಂಘಟನೆಗಳ ಸಮನ್ವಯ ಸಮಿತಿಯು ಆಕ್ಷೇಪಣಾ ಪತ್ರವನ್ನು ನೀಡಿವೆ.
ಈ ದಿನ ವಿಕಾಸಸೌಧದಲ್ಲಿ ಮಾನ್ಯ ಕಾರ್ಮಿಕ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರು ಒಂದು ಕಟ್ಟಡ ಕಾರ್ಮಿಕರು ಮತ್ತು ಅವರ ಮಕ್ಕಳಿಗೆ ವೃತ್ತಿ ಬುನಾದಿಗೆ ಸಂಬಂಧಪಟ್ಟಂತೆ ಒಂದು ಮೈಸೂರು ಮತ್ತು ಧಾರವಾಡದಲ್ಲಿ ಎರಡು ಒಂದು ಇನ್ಸ್ಟಿಟ್ಯೂಷನ್ಗಳನ್ನು ಓಪನ್ ಮಾಡ್ತೀವಿ ಅನ್ನೋಂಥ ಒಂದು ವಿಷಯವಾಗಿ ನಮ್ಮ ಅಭಿಪ್ರಾಯಗಳನ್ನು ಕೇಳಲಿಕ್ಕೆ ಕಾರ್ಮಿಕ ಸಂಘಟನೆಗಳನ್ನು, ಬೇರೆ ಬೇರೆ ಸಂಘಟನೆಗಳನ್ನು ಅವರು ಇನ್ವೈಟ್ ಮಾಡಿದರು. ನಾವು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಏನು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಷನ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನಾವೇನು ವಿರೋಧ ಇಲ್ಲ, ಸ್ವಾಗತ ಮಾಡಿದ್ದೀವಿ. ಆದರೆ ಕಟ್ಟಡ ಕಾರ್ಮಿಕರ ಕಾನೂನು ಇರ್ತಕ್ಕಂಥದ್ದು ಕಟ್ಟಡ ಕಾರ್ಮಿಕರು ಮತ್ತು ಅವ್ರ ಕುಟುಂಬದವರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು ಅನ್ನೋಂಥದ್ದು ಭಾಳ ಪ್ರಮುಖವಾದಂಥ ಇಶ್ಯೂ ಇರ್ತಕ್ಕಂಥದ್ದು. ಹಾಗಾಗಿನೇ ನಾವು ಕಲ್ಯಾಣ ಮಂಡಳಿಯನ್ನು ಈ ಹಣವನ್ನು ಬಳಸೋದಕ್ಕೆ ನಾವು ವಿರೋಧ ಮಾಡಿದ್ದೀವಿ. ಮೈಸೂರು ಮತ್ತು ಧಾರವಾಡ ಪ್ರಾಜೆಕ್ಟಿಂದಾಗಿ ಒಂದು ಅಂದಾಜು ಒಂಬೈನೂರು ಕೋಟಿ ರೂಪಾಯಿನ ಎರಡು ಇನ್ಸ್ಟಿಟ್ಯೂಷನ್ಗಳಿಗೆ ಅವರು ಖರ್ಚು ಮಾಡ್ತಾ ಇದ್ದಾರೆ. ಅದು ಕೇವಲ ಏಳ್ನೂರು ಜನ ಮಕ್ಕಳಿಗೆ ಅದನ್ನು ವರ್ಷಪೂರ್ತಿ ಟ್ರೈನಿಂಗ್ ಕೊಡೋದು ಅನ್ನೋಂಥ ಕಾರ್ಯಕ್ರಮ ಇದೆ. ಏಳ್ನೂರು ಜನ ಮಕ್ಕಳಿಗಾಗಿ ಈ ಥರ ಒಂದೊಂದು ಕಡೆ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತಲೇ ನಾನ್ನೂರ ಐವತ್ತು ಕೋಟಿ ರೂಪಾಯಿ ನಾನ್ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ವಿರೋಧ, ಅದು ಸರಿಯಾದಂಥ ಕ್ರಮ ಅಲ್ಲ. ಬದಲಾಗಿ ಏನು ಕಟ್ಟಡ ಕಾರ್ಮಿಕರ ಮಕ್ಕಳಿದ್ದಾರೆ ಅವರಿಗೆ ಶೈಕ್ಷಣಿಕ ಧನ ಸಹಾಯವನ್ನು ಪಾವತಿ ಮಾಡಬೇಕು, ಪೆನ್ಷನನ್ನು ಪಾವತಿ ಮಾಡಬೇಕು ಮತ್ತು ಏನು ಕಾರ್ಯಕ್ರಮಗಳಿದಾವೆ ಆ ಕಾರ್ಯಕ್ರಮಗಳಿಗೆ ಹಣವನ್ನು ವಿಧಿಸಬಾರ್ದು, ಈ ಥರದಲ್ಲಿ ಮಾಡಬಾರ್ದು ಅಂತೇಳಿ ನಾವು ವಿರೋಧ ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಏನು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗಂತಲೂ ಕೂಡ ಒಂಬೈನೂರು ಕೋಟಿ ಖರ್ಚು ಮಾಡಕ್ಕೆ ಹೊರಟಿದ್ದಾರೆ. ಸ್ಲಮ್ ಬೋರ್ಡಿಗೆ ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಮತ್ತು ಇದಕ್ಕೂ ಒಂಬೈನೂರು ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಕಲ್ಯಾಣ ಕಾರ್ಯಕ್ರಮ ಮಾಡೋದಕ್ಕೆ ದುಡ್ಡು ಇರೋದಿಲ್ಲ. ಹಾಗಾಗಿ ನಾವು ಮಾನ್ಯ ಸಚಿವರಲ್ಲಿ ಸಮನ್ವಯ ಸಮಿತಿ ಪರವಾಗಿ ವಿನಂತಿ ಮಾಡಿದ್ದೀವಿ, ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಒಂದು ಪ್ರಸ್ತಾವಿತ ಯೋಜನೆಯನ್ನು ನೀವು ಸಿ ಎಸ್ ಆರ್ ಫಂಡು ಮತ್ತು ಕೇಂದ್ರ ಸರ್ಕಾರದ ಯೋಜನೆಯ ಮೂಲಕ ಅದರ ನಿಧಿ ಮೂಲಕ ಜಾರಿ ಮಾಡಿ ಕಲ್ಯಾಣ ಮಂಡಳಿಯಿಂದ ಜಾರಿ ಮಾಡಬಾರದು ಅಂತೇಳಿ ನಾವು ವಿರೋಧವನ್ನು ಮಾಡಿದ್ದೀವಿ.
ಕಾರ್ಮಿಕರ ಯಾವ ಈ ಹಣವನ್ನು ಕಟ್ಟಡ ಕಾರ್ಮಿಕರು ಮತ್ತು ಅವರ ಮಕ್ಕಳಿಗಲ್ಲದೆ ಬೇರೆ ಯಾವುದೇ ಹಣ ಉಪಯೋಗಗಳಿಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಬಳಸಬಾರ್ದು ಅಂತೇಳಿ ಇವಾಗಲೇ ಹಲವಾರು ಬೇರೆ ಬೇರೆ ಯೋಜನೆಗಳಿಗೆ ಈ ಹಣನ ಬಳಸಿದ್ದಾರೆ. ಇದು ಸಹ ಸರಿಯಲ್ಲ. ಅದರಿಂದ ಏನು ಈ ಒಂದು ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕೆ ಏನು ಸರ್ಕಾರ ಏನಿರುತ್ತೆ ಸ್ಕಿಲ್ ಡೆವಲಪ್ಮೆಂಟ್ ಅಂತೇಳಿ ಮತ್ತೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಎಲ್ಲ ಬಂದು I T I ಬೇರೆ ಬೇರೆ ಸಂಸ್ಥೆಗಳಿದೆ. ಆ ಸಂಸ್ಥೆಗಳ ಮುಖಾಂತರ ಆಯಾಯ ಫ್ಯಾಕ್ಟ್ರಿಗಳು ಸಂಬಂಧಪಟ್ಟ ಹಾಗೇನು ಅವ್ರ I T ಐಗಳನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಮುಖಾಂತರ ಅವರು ಟ್ರೈನಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ. ಆದ್ರೆ ಇಲ್ಲ, ಇದನ್ನ ಈ ಕಟ್ಟಡ ಕಾರ್ಮಿಕರ ಬೋರ್ಡಲ್ಲಿರುವ ಹಣವನ್ನೇ ಒಂದು ಟಾರ್ಗೆಟ್ ಮಾಡಿ ಈ ಒಂದು ಇದಕ್ಕೆ ಬಳಸ್ತಾ ಇರೋದು ಸರಿಯಲ್ಲ.
ನಾವೇನ್ ಕೇಳ್ತಾ ಇದೀವಿ, ಕಾರ್ಮಿಕ ಸಂಘಟನೆಯಾಗಿ ನಮಗೆ ಬೇಸ್ ಇರ್ಬೇಕು. ಮಕ್ಕಳು S L C, P U C, ಐದನೇ ಕ್ಲಾಸ್, ಆರನೇ ಕ್ಲಾಸ್ ಓದೋದಕ್ಕೆ ಸರ್ಕಾರ ಯಾವುದೇ ರೀತಿಯಾದ ಸಹಕಾರ ಕೊಡ್ತಾ ಇಲ್ಲ, ಮತ್ತೆ ಅನುದಾನಗಳು ಕೊಡ್ತಾ ಇಲ್ಲ. ಈ ಒಂದು ದೊಡ್ಡ ದೊಡ್ಡ ಲೆವೆಲ್ ಟ್ರೈನಿಂಗ್ ಮಾಡಿದ್ರೆ ನಮ್ಮ ಕಟ್ಟಡ ಕಾರ್ಮಿಕರ ಮಕ್ಕಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಒಂದು ಬೇರೆ ರೀತಿಯಾಗಿ ಒಂದು ಆ, ದಿಕ್ಕಿಗೆ ತಗೊಂಡು ಹೋಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಯಾರು ಕಟ್ಟಡ ಕಾರ್ಮಿಕರಲ್ಲೂ ಅವರು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇದನ್ನ ನಾವು ಅಪೋಸ್ ಮಾಡ್ತಾ ಇದ್ವಿ. ಮತ್ತೆ.
ಕಾರ್ಮಿಕರ ಒಂದು ಮಂಡಳಿನ ಏನಕ್ಕೆ ರೂಪಿಸಿದ್ವೋ ಅದ್ರ ವಿರುದ್ಧವಾಗೇ ಇದೆ. ನಾವು ಕಟ್ಟಡ ಕಾರ್ಮಿಕರ ಸಂಘ, ಇದು ಕಟ್ಟಡ ಕಾರ್ಮಿಕರ ಒಂದು ಆ್ಯಕ್ಟನ್ನು ನಾವು ಮಾಡಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಕಟ್ಟಡ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆನ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ. ಯಾಕಂದರೆ ಇವತ್ತು ರೆಗ್ಯುಲರ್ ಆಗಿ ಯಾವುದಾದ್ರೂ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರುಗಳಿಗೆ ಇ ಎಸ್ ಐ ಇರುತ್ತೆ, ಪಿ ಎಫ್ ಇರುತ್ತೆ ಅವ್ರುಗಳಿಗೆ. ಅದರಿಂದ ಅವರು ತಮ್ಮ ರಿಟೈರ್ಮೆಂಟ್ ಲೈಫನ್ನು ಚೆನ್ನಾಗಿ, ಅಂದರೆ ವಯಸ್ಸಾಗಿರೋ ಕಾಲದಲ್ಲಿ ಅರವತ್ತು ವರ್ಷಕ್ಕೆ ಮೇಲ್ಪಟ್ಟು ತಮ್ಮ ರಿಟೈರ್ಮೆಂಟ್ ಲೈಫನ್ನು ಅವರು ನಡೆಸ್ಬೋದು ಅನ್ನೋದಕ್ಕೋಸ್ಕರ ಆ ನಿಟ್ಟಲ್ಲಿ ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಒಂದು ಸಾಮಾಜಿಕ ಭದ್ರತೆ ಇರಲಿಲ್ಲ. ಆ ಒಂದು ಉದ್ದೇಶದಿಂದಾನೇ ಕಟ್ಟಡ ಕಾರ್ಮಿಕರದ್ದು ಕಲ್ಯಾಣ ಮಂಡಳಿ ಆಗಿರೋದು. ಅವ್ರಿಗೆ ಪೆನ್ಷನ್ ಕೊಡಬೇಕು, ಅವ್ರಿಗೆ ಅವ್ರ ಮಕ್ಕಳಿಗೆ ಎಜುಕೇಷನ್ಗಳಿಗೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಈ ಒಂದು ಉದ್ದೇಶದಿಂದ. ಅಂದರೆ ಅವ್ರಿಗೆ ಏನಾದರೂ ಈಗ ಇ ಎಸ್ ಐ ಇರಲ್ಲ ಅವ್ರಿಗೆ, ಆದ್ದರಿಂದ ಅವ್ರಿಗೆ ಆರೋಗ್ಯ ಆರೋಗ್ಯವನ್ನು ಆರೋಗ್ಯವನ್ನು ದೃಢಪಡಿಸ್ಬೇಕು, ಈ ಒಂದು ನಿಟ್ಟಿನಿಂದ ಆಗಿರೋದು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ ಯಾವುದನ್ನು ಕೂಡ ಕಟ್ಟಡ ಕಾರ್ಮಿಕರ ಈ ಮಂಡಳಿಯಿಂದ ಮಾಡ್ತಾ ಇಲ್ಲ. ಪೆನ್ಷನ್ ಅನ್ನೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಕಟ್ಟಡ ಕಾರ್ಮಿಕರ ಮಕ್ಕಳುಗಳಿಗೆ ಏನು ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಇವಾಗ ಏನು ಮಾಡ್ತಿದ್ದಾರೆ ಅಂದ್ರೆ, ಈ ದುಡ್ಡನ್ನ ಸುಮ್ಮನೆ ಬೇರೆ ಬೇರೆ ಯೋಜನೆಗಳಿಗೆ, ಅಂದರೆ ಬೇರೆ ಸ್ವಲ್ಪ ಜನಕ್ಕೆ ಮಾತ್ರ ಉಪಯೋಗ ತರುವಂಥ ಯೋ ಯೋಜನೆಗಳಾಗಿ ಮಾಡ್ತಾ ಇದ್ದಾರೆ. ಇವಾಗ ಒಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಂಬುಲೆನ್ಸ್ಗಳನ್ನ ತರ್ತಾ ಇದ್ದಾರೆ. ಆಂಬುಲೆನ್ಸ್ನ ತರಬೇಕಾಗಿರೋದು ಕಟ್ ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ರಾಜ್ಯ ಸರ್ಕಾರದ ಒಂದು ನೀತಿ ಅದು. ಅವ್ರದ್ದು ಇರೋ ಆರೋಗ್ಯ ಇಲಾಖೆ ಇದೆ, ಅವ್ರು ಅದನ್ನು ತರಬೇಕಾಗಿದೆ. ಇದು ಕಟ್ಟಡ ಕಾರ್ಮಿಕರ ದುಡ್ಡನ್ನು ಪೋಲ್ ಮಾಡ್ತಾ ಇದೆ. ಆದ್ರಿಂದ ಇದನ್ನೆಲ್ಲದನ್ನು ಕೂಡ ನಾವು ಇವಾಗ ಏನೇನು ತೊಗೊಂಡು ಬರ್ತಾ ಇದ್ದಾರೆ, ಆಂಬುಲೆನ್ಸ್ ಯೋಜನೆ ಇರಬಹುದು, ಅಥವಾ ಅದೇ ಥರದಲ್ಲಿ ಅಂಗನವಾಡಿ ಮಕ್ಕಳುಗಳಿಗೆ ಅಂಗನವಾಡಿ ತೆಗೆಯೋದಿರ್ಬೋದು, ಅಥವಾ ಈ ಥರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ಸೆಂಟರ್ಸ್ ಇರ್ಬೋದು. ಇದನ್ನೆಲ್ಲ ಸರ್ಕಾರ ಮಾಡಲಿ, ಇದನ್ನು ಮಾಡೋದಕ್ಕೆ ನಮ್ಮ ಒಪ್ಪಿಗೆ ಇದೆ. ಆದರೆ ಇದನ್ನು ಸರ್ಕಾರ ಮಾಡಬೇಕೇ ಹೊರತು ಇದನ್ನು ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಮಾಡಬಾರ್ದು. ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿ ಅನ್ನೋದು ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ಗೆ, ಅವ್ರ ಹೆಲ್ತ್ಗೆ, ಅವ್ರ ಮಕ್ಕಳಿಗೆ ಎಜುಕೇಷನ್ಗಳಿಗೆ ಇದಕ್ಕೆ ಮಾತ್ರ ಉಪಯೋಗಿಸ್ಬೇಕಿಂತ ಬಹಳ ಅಗತ್ಯವಾದ ವಿಷಯಗಳಿಗೆ ಮಾತ್ರ ಉಪಯೋಗಿಸ್ಕೋಬೇಕು ಅಂತ ಕೇಳಿ.